ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನಂತೂ ಚೆನ್ನಾಗಿಲ್ಲ. ಸೊ ಯಾಕಪ್ಪ ಅಂತಂದರೆ ಕೊನೆವರೆಗೂ ವಿಡಿಯೋ ನೋಡಿ ಹೇಳ್ತೀನಿ. ಇವಾಗ ಟೀಗೆ ಇಟ್ಟಿದ್ದೀನಿ. ಸಾಯಂಕಾಲ ಇವತ್ತು ಸ್ಯಾಟರ್ಡೆ. ಸೊ ಬೆಳಗ್ಗೆನೆ ದೇವಸ್ಥಾನಕ್ಕೆಲ್ಲ ಹೋದ್ವಿ, ಮತ್ತು ಮನೇಲಿ ಪೂಜೆ ಎಲ್ಲ ಆಯಿತು. ಇವಾಗ ಸಾಯಂಕಾಲ ಮನೆಗೆ ದೃಷ್ಟಿ ಎಲ್ಲ ತೆಗೆದು ಅದಾದಮೇಲೆ ಈಗ ಟೀ ಕುಡಿತಾ ಇದ್ದೀನಿ. ಬೆಳಗ್ಗಿಂದ ಏನಿಲ್ಲ ಅಂದ್ರೂ ಒಂದು 5ರಿಂದ 6 ಸತಿ ಟೀ ಕುಡ್ದಿದ್ದೀನಿ. ಅಷ್ಟು ಹೆಡ್ಡೇಕು. ಯಾಕೆ ಗೊತ್ತಾ? ಹೇಳ್ತಾ ಹೋಗ್ತೀನಿ, ಕೇಳ್ಕೊಂಡು ಹೋಗಿ. ಯಾರಿಗಾದ್ರೂ ನನ್ನ ರೀತಿ ನಿಮ್ಮ ಲೈಫಲ್ಲೂ ಈ ಥರ ನಡೀತಾ ಇದ್ದರೆ ಅದಕ್ಕೆ ಏನು ಮಾಡಬೇಕು ಅಂತಲೂ ಸಹ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ವಂಡರ್ಫುಲ್ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಸೊ ಇಲ್ಲಿ ಹಾಲು ಇಟ್ಟಿದ್ದೀನಿ ಆಲ್ರೆಡಿ. ಸೊ ಬೆಳಗ್ಗಿಂದ ಫ್ರೆಂಡ್ಸ್, ಇವತ್ತು ಸ್ಯಾಟರ್ಡೆ ಆ್ಯಕ್ಚುಲಿ ಟೆಂಪಲ್ಗೆ ಹೋಗೋದೆಲ್ಲ ವಿಡಿಯೋ ಮಾಡೋಣ ಅಂತ ಹೇಳಿ ತುಂಬಾ ಜೋಶಲ್ಲಿದ್ದೆ ಆಯಿತಾ. ಆದರೆ ಬೆಳಗ್ಗೆ ಎದ್ದಾಗಿಂದ ಕಿರಿಕಿರಿ ಕಿರಿಕಿರಿ ಯಪ್ಪ. ಕೆಲವೊಂದು ಸತಿ ಅನ್ಸ್ಬಿಡುತ್ತೆ, ಆರಾಮಾಗಿ ಬೇರೆ ಎಲ್ಲಾದರೂ ಹೋಗಿ ಒಂದು ಮನೆನೋ ಅಥವಾ ಒಂದು ಅಪಾರ್ಟ್ಮೆಂಟೋ ಒಂದು ವಿಲ್ಲನೋ ತೊಗೊಂಡು ಜೀವನ ಮಾಡಿಬಿಡೋಣ ಅಂತ. ಅಷ್ಟು ಒಂಥರ ಬೆಳಗ್ಗಿಂದ ಮೆಂಟಲ್ ಟಾರ್ಚರ್ ಥರ ಅನ್ಸ್ಬಿಟ್ಟಿದೆ ನನಗೆ. ಬೆಳಗ್ಗೆ ಆ್ಯಕ್ಚುಲಿ ಇವತ್ತು ನಾವು ತಿರುಪತಿಗೆ ಹೋಗಿ ಬಂದ್ವಿ. ಅಮಾವಾಸ್ಯೆ ಅಲ್ವಾ, ನಾನು ಲಾಸ್ಟ್ ವೀಕ್ ನಿಮಗೆ ಹೇಳಿದ್ದೆ ತಿರುಪತಿ ಹೋಗಬೇಕು ಅಂತ. ಬೆಳಗ್ಗೆ 5:30ಗೆ ಎದ್ದೊಳ್ತೀನಿ, ಅಷ್ಟೊತ್ತಿಗೆ ಸ್ಟಾರ್ಟು. ಯಪ್ಪ, ನಂಗೆ ತಲೆ ಎಷ್ಟು ನೋವು ಬರುತ್ತೆ ಅಂತಂದರೆ, ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಅಂದರೆ ಒಂಥರ ನೆಮ್ಮದಿಯಾಗಿ ಹೋಗಬೇಕು. ಏನಪ್ಪ ಸ್ಟಾರ್ಟ್ ಆಯಿತು ಅಂತ ಕೇಳೋದಾದರೆ, ಲೈಕ್ ಬೆಳಗ್ಗೆನೆ ಒಂಥರ ಯಾಕೋ ಮನ್ಸಿಗೆ ಕಸಿವಿಸಿ, ಒಂಥರ ಇರಿಟೇಷನ್ನು, ಏನು ಕೆಲಸ ಮಾಡಿದ್ರೂ ಕೋಪ ಬರ್ತಾ ಇದೆ. ಯಾಕೆ ಯಾಕೆ ಅಂತ ಹೇಳಿ ಅದಾದಮೇಲೆ ಹೋಗಿ ಒಂದು ಸ್ವಲ್ಪ ಹೊತ್ತು ಮೆಡಿಟೇಷನ್ ಮಾಡಿದೆ, ಧ್ಯಾನದಲ್ಲಿ ಕೂತ್ಕೊಂಡೆ. ಸೊ ಆವಾಗ ಗೊತ್ತಾಯಿತು ನನಗೆ ಇವತ್ತು ಅಮಾವಾಸ್ಯೆ. ಸೊ ಕೆಲವೊಂದು ಕೆಟ್ಟ ದೃಷ್ಟಿಗಳು ನಮ್ಮ ಮೇಲೆ ಬಿದ್ದಿದೆ ಅನ್ನೋದಕ್ಕೆ ಇದೊಂದು ರೀತಿ ಎಕ್ಸಾಂಪಲ್. ಅರ್ಥ ಆಗ್ತಾ ಇದೆಯಾ? ನಮ್ಮಲ್ಲಿ ಅಷ್ಟು ಸ್ಟ್ರಾಂಗ್ ನಾವಿದ್ದೂ ಸಹ ನಮಗೆ ಮೆಂಟಲಿ ಇಷ್ಟು ಟಾರ್ಚರ್ ಆಗ್ತಾ ಇದೆ, ಏನೋ ಸರಿ ಇಲ್ಲ ಅಂತ ಅನ್ನಿಸ್ತಾ ಇದೆ ಅಂದರೆ ಏನೋ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬಿದ್ದಿದೆ ಅಂತ ಹೇಳಿ. ಇವಾಗಂತೂ ತುಂಬ ಜನ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಒಳ್ಳೇದಾಗಿ ತಗೋತಾ ಇದ್ದಾರೆ. ಅದರಲ್ಲಿ ಕೆಲವೊಬ್ರು ಕೆಟ್ಟದಾಗೂ ಪ್ರೊಜೆಕ್ಟ್ ಮಾಡೋಕ್ಕೆ ಅಂತ ಹೇಳಿ ಕೆಲವೊಬ್ರು ಆ ಥರ ತಗೋತಾ ಇದ್ದಾರೆ. ನೋಡಿ, ಯಾರಿಗಾದ್ರೂ ಒಳ್ಳೇದು ಮಾಡೋಕ್ಕಾದ್ರೆ ಒಳ್ಳೇದು ಮಾಡಬೇಕು, ಕೆಟ್ಟದಂತೂ ಮಾಡಬಾರ್ದು. ನಮ್ಮ ಕೈಯಲ್ಲಿ ಆಗತ್ತಾ? ನಾವು ಒಳ್ಳೇದು ಮಾಡೋಣ. ನಮ್ಮ ಕೈಯಲ್ಲಿ ಏನೂ ಆಗಲ್ವಾ? ಬಿಟ್ಬಿಡೋಣ, ಹಾಳಾಗೋಗ್ಲಿ, ಭಗವಂತನಿಗೆ ಇಚ್ಛೆಗೆ ಬಿಟ್ಬಿಡೋಣ. ಸೊ ನಾನು ಅಷ್ಟೇನೆ. ಸೊ ಬೆಳಗಿಂದ ಯಾಕೆ ಈ ಥರ ಕಿರಿಕಿರಿ ಕಿರಿಕಿರಿ ಅಂತ ಅನ್ನಿಸ್ತಾ ಇದೆ ಅಂತಾಗ ಆವಾಗ ಗೊತ್ತಾಯಿತು. ನಾನು ಸ್ವಲ್ಪ ಧ್ಯಾನದಲ್ಲಿ ಕುತ್ಕೊಂಡ ಮೇಲೆ ಗೊತ್ತಾಯ್ತು ನನಗೆ, ಓ ಇವತ್ತು ಅಮಾವಾಸ್ಯೆ ಅಲ್ವಾ, ಯಾವುದೋ ಒಂದು ಕೆಟ್ಟ ದೃಷ್ಟಿ ಬಿದ್ದಿದೆ ಅಂತ ಗೊತ್ತಾಯಿತು. ಸೊ ಅದಾದಮೇಲೆ ಏನು ಮಾಡಿದೆ ನಾನು, ಬಿಳಿ ಸಾಸಿವೆ ಬೆಳಗ್ಗೆನೆ ಫ್ರೆಂಡ್ಸ್, ನೀವು ನಂಬಲ್ಲ, ಬೆಳಗ್ಗೆನೆ 5:30ಗೆನೆ ನನಗೆ ಎದ್ದಿದ ತಕ್ಷಣನೇ ಕಿರಿಕಿರಿ, ಏನೂ ಗೊತ್ತಿಲ್ಲ.
ನಮ್ಮ ಯಜಮಾನ್ರಿಗೂ ಹೇಳ್ದೆ, ರೀ ಯಾಕೋ ದೇವಸ್ಥಾನಕ್ಕೆ ಹೋಗ್ಬೇಕಾ ಅಂತ ಕೇಳಿದೆ. ಏಯ್ ಯಾಕೆ ನೆನ್ನೆ ಹೇಳಿದೀವಲ್ಲ ಹೋಗಿ ಬಂದ್ಬಿಡೋಣ ಬಾ, ಹಾಗೆಲ್ಲ ಅನ್ಕೊಂಡ್ಮೇಲೆ ಹೋಗಿ ಬರಬೇಕು ಅಂತ. ಸರಿ ಆಯಿತು ಅಂತ ಹೇಳಿ ರೆಡಿ ಆಗ್ಬೇಕಾದ್ರೇ ನನಗೆ ಮೆಡಿಟೇಷನಲ್ಲಿ ಕುತ್ಕೊಂಡಲ್ಲ ಅವಾಗ ಗೊತ್ತಾಯ್ತು ನನಗೆ. ಸೊ ಫಸ್ಟ್ ಮಾಡಿದ ಕೆಲಸ ನಾನು ಬಿಳಿ ಸಾಸಿವೆನ ತಗೊಂಡೆ. ಬೆಳಗ್ಗೆನೆ ಹೆಂಗಿದ್ರು ಬೆಳಗ್ಗೆ ಸ್ನಾನ ಎಲ್ಲ ಆಗಿತ್ತು, ಎಲ್ಲ ಮನೆ ಕ್ಲೀನ್ ಮಾಡಿದ್ದೆ. ಬೆಳಗ್ಗೆ ಒಂದು 6:15 ಆಗಿತ್ತು ಅನ್ಕೋತೀನಿ. ಸೊ ಎದ್ದಿದ್ದು 5:30ಗೆ, 6:30 ಒಳಗಡೆನೆ ನಾನು ಈ ಕೆಲಸ ಮಾಡಿದೆ. ಬಿಳಿ ಸಾಸಿವೆನ ತಗೊಳ್ಳಿ, ಬಿಳಿ ಸಾಸಿವೆ ತಗೊಂಡು ನಿಮ್ಮ ಮನೆಯ ಆಚೆ ಹೊಸ್ಲಿರುತ್ತಲ್ಲ, ಹೊಸ್ಲಿಗಿಂದ ಆಚೆ ನಿಂತ್ಕೊಂಡು ಬಿಳಿ ಸಾಸಿವೆನ ಕೈಯಲ್ಲಿ ಹಿಡ್ಕೊಂಡು 3 ಸತಿ ಹಿಂಗೆ, 3 ಸತಿ opposite, anti clockwise clockwise ಈ ಥರ ಮಾಡಿಬಿಟ್ಟು ಮನೆ ಮೇಲ್ಗಡೆ, ಅಂದರೆ ಇವಾಗ ಮನೆ ಸುತ್ತೂ ಜಾಗ ಇದ್ದರೆ ಹಾಕ್ಕೊಳ್ಳಿ, ಜಾಗ ಇಲ್ಲ ಅಂತಂದರೆ ಎಲ್ಲಾದರೂ ಗಿಡ ಇರುತ್ತಲ್ಲ, ಗಿಡದ ಕೆಳಗಡೆ, ಅಥವಾ ಬೆಳಗ್ಗೆ ಹೊತ್ತಂದರೆ ಗೋಧೂಳಿ ಲಗ್ನ, ಹಸು ಎಲ್ಲ ಓಡಾಡುತ್ತಲ್ವಾ, ಸೊ ಹಸು ನಿಮ್ಮ ಮನೆ ಮುಂದೆ ಏನಾದರೂ ಓಡಾಡ್ತಾ ಇದ್ದರೆ ಹಸು ಆ ಸಾಸಿವೆನ ದಾಟ್ಕೊಂಡು ಹೋಗ್ಬೇಕು. ಸೊ ಆ ಥರ ಹಾಕಬೇಕು. ಸೊ ನಮಗಿಲ್ಲಿ ಹಸುಗಳೆಲ್ಲ ಓಡಾಡೋ ಜಾಗ ಇದೆ. ಸೊ ಅಲ್ಲಿ ಮಗುಗೆ ದೃಷ್ಟಿ ಏನಾದರೂ ತೆಗಿತೀವಲ್ಲ, ಅದನ್ನು ನಾನು ಅಲ್ಲೇ ಹಾಕೋದು. ಸೊ ನನಗೂ ದೃಷ್ಟಿ ತೊಗೊಂಡೋಗಿ ಅಲ್ಲಿ ಹಾಕ್ದೆ. ನೀವು ನಂಬಲ್ಲ, ದೇವಸ್ಥಾನಕ್ಕೆ ಹೋಗಿ ವಾಪಸ್ ಮನೆಗೆ ಬಂದಲ್ಲ, ಮಾಡಿಬಿಟ್ಟು ರೆಮಿಡಿ ನಾನು ತಿರುಪ್ತಿಗೆ ಹೋಗಿ ಎಲ್ಲ ಮಾಡ್ಕೊಂಬಂದೆ. ನಂಗೆ ವಿಡಿಯೋ ಮಾಡೋಕ್ಕೂ ನನಗೆ ಮನಸ್ಸೇ ಇರಲಿಲ್ಲ, ಚೂರು ಮನಸ್ಸಿರಲಿಲ್ಲ. ಆಮೇಲೆ ವಾಪಸ್ ಬರಬೇಕಾದ್ರೂ ಅನ್ನಿಸ್ತಾ ಇತ್ತು, ಅರೆ ಯಾಕೋ ಇವತ್ತು ನಾನು ವಿಡಿಯೋನೇ ಮಾಡಲಿಲ್ಲ ಕಣ್ರಿ ಅಂತ. ಯಾಕೆ ಮಾಡ್ಕೋಬೇಕಿತ್ತು ಆದರೂ. ಇಲ್ಲ ಕಣ್ರಿ, ನಂಗೆ ತುಂಬ ಏನೋ ಕಿರಿಕಿರಿ ಥರ ಅನ್ನಿಸ್ತಾ ಇದೆ, ನಾನು ಮಾಡೋದಿಲ್ಲ ಅಂತಂದೆ. ಸರಿ ನಿನ್ನ ಇಷ್ಟ ಬಿಡಮ್ಮ, ಬೇಡ ಅಂದರೆ ರೆಸ್ಟ್ ತಗೋ ಅಂತ ಅಂದರು. ಬೆಳಗ್ಗೆ ನೀವು ನಂಬಲ್ಲ, ಬೆಳಗ್ಗೆ ನಾನು ದೃಷ್ಟಿ ಯಾಕೆ ಹಸುನೇ ದಾಟಬೇಕು ಅಂದರೆ, ಹಸುವಲ್ಲಿ ಎಲ್ಲ ದೇವರು, ಕೋಟ್ಯಾನ್ ಕೋಟಿ ದೇವರುಗಳು ಹಸುವಲ್ಲಿ ನೆನೆಸಿರುತ್ತೆ. ಸೊ ಆ ಹಸು ದಾಟ್ಕೊಂಡು ಹೋದಾಗ ನಮ್ಮಲ್ಲಿರ್ತಕ್ಕಂಥ ನೆಗೆಟಿವಿಟಿ, ನಮ್ಮ ಮೇಲೆ ಬಿದ್ದಿರುವಂತಹ ಕೆಟ್ಟ ದೃಷ್ಟಿ ಎಲ್ಲವೂ ಸಹ ಅದರಲ್ಲಿ ಹೊಟ್ಟೋಗುತ್ತೆ. ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬಂದೆ. ನೀವು ನಂಬೋದಿಲ್ಲ, 12:30 1 o'clock ಅಷ್ಟೊತ್ತಿಗೆ ಗಾಢ ನಿದ್ದೆ ನನಗೆ, ನಿದ್ದೆ ನಿದ್ದೆ. ಬೆಳಗ್ಗೆ ಬರೀ ಬೇಗ ಇದ್ದೀನಲ್ಲ, ಸರಿ ಅಂತ ಹೇಳಿ ಒಂದು ನಿದ್ದೆ ಮಾಡಿದೆ. ಒಂದು 12:30 1 ಗಂಟೆ ಟೈಮ್ಗೆ. ಬೆಳಗ್ಗೆ ಟಿಫನ್ಗೆ ನಾನು ಪಲಾವ್ ಮಾಡಿದ್ದೆ. ಅದನ್ನು ಲಾಸ್ಟಲ್ಲಿ ಈ ವಿಡಿಯೋ ಆದಮೇಲೆ ಅಪ್ಲೋಡ್ ಮಾಡ್ತೀನಿ. ನಾನು ಪಲಾವ್ ಮಾಡಿದ್ದೆ. ಪಲಾವು ಅಷ್ಟೇನೆ, ಹೆಂಗೆ ಮಾಡೋದನ್ನೋ ಗೊತ್ತಿಲ್ಲ, ಏನೋ ಒಂಥರ ಕಿರಿಕಿರಿ, ಬೆಳಗ್ಗಿಂದ ಹಂಗಾಯ್ತಲ್ಲ, ಅಡುಗೆನೂ ಹಾಗೆ ಮಾಡಿದೆ. ಆಮೇಲೆ ಸರಿ ಅಂತ ಹೇಳಿ ಊಟ ಮಾಡಿ ಮಲ್ಕೊಂಡೆ. ಮಲ್ಕೊಂಡು ಎದ್ದ ಮೇಲೆ ಎಷ್ಟು ಮನಸ್ಸು ಹಗುರ ಆಗ್ತಾಯಿತ್ತು ಗೊತ್ತಾ? ಮಿರಕಲ್ ಅಂತೀರಾ ಇದನ್ನು?
ಅಷ್ಟು ಒಂದು ರೀತಿ ಫೀಲಿಂಗ್ ಲೈಟ್ ಲೈಟ್ ಫೀಲ್ ಆಗ್ತಾ ಇತ್ತು. ಸೊ ಅವಾಗ ಅನ್ನಿಸ್ತು ನನಗೆ, ಅಬ್ಬಾ ದೇವ್ರೆ, ಯಾರ್ದೋ ಸಖತ್ತಾಗಿರೋ ಕಣ್ದೃಷ್ಟಿನೇ ಬಿದ್ದಿದೆ ಅಂತ ಹೇಳಿ ದೃಷ್ಟಿ ತೆಗ್ದಿದ್ದಕ್ಕೆ ಆರಾಮಾಯಿತು. ಆ್ಯಂಡ್ ಇವಾಗ ಸಾಯಂಕಾಲ ಆಲ್ಮೋಸ್ಟ್ ಆಚೆನೂ ದೃಷ್ಟಿ ತೆಗ್ದಿದ್ದಾಯಿತು. ಸೊ ನನ್ನ ಮಗ TV, ಅವನು TV mute ಇಟ್ಟಿದ್ದೀನಿ ವಿಡಿಯೋ ಮಾಡೋಕ್ಕೆ. ಸೊ ಅದಕ್ಕೆ ಅವನು <laughs> ಬಂದ, ಅಮ್ಮ ಆಯ್ತಾ ನಿಂದು ನಾನು ಅಲ್ವಾ, ಪಾಪ ಸ್ಯಾಟರ್ಡೆ ರಜಾ ಅಲ್ವಾ, ಅದಕ್ಕೆ ಇದೊಂದು 2 minutes ಆಗೋಯ್ತು. ಸೊ ಅದಕ್ಕೆ ಫ್ರೆಂಡ್ಸ್, ಕಣ್ದೃಷ್ಟಿ ಎಂಥ ಕಲ್ಲನ್ನು ಪುಡಿ ಪುಡಿ ಮಾಡೋ ಅಷ್ಟು ಶಕ್ತಿ ಇರುತ್ತೆ ಕಣ್ದೃಷ್ಟಿಗೆ. ಕೆಲವೊಬ್ರು ಹೆಂಗೆ ಅಂದರೆ, ನಾವು ನಮ್ಮ ಪಾಡಿಗೆ ಕೆಲಸ ಮಾಡಿಕೊಂಡು ನಮ್ಮ ಕೆಲಸ ಆಯಿತು ನಾವಾಯಿತು ಅಂತ ಇದ್ರೂ, ಹೋಗಿರಮ್ಮ ಬರ್ತೀನಿ, ನಮ್ಮ ಕೆಲಸ ಆಯಿತು ನಾವಾಯಿತು ಅಂತ ಇದ್ರೂ ಬಿಡೋದಿಲ್ಲ ಈ ಜನಗಳು. ಸೊ ಅದಕ್ಕೆ ಏನು ಮಾಡಬೇಕು, ಅವ್ರು ಮಾಡೋದು ಮಾಡಲಿ, ನಾವು ನಮ್ಮ ಸೇಫ್ಟಿಗೆ ನಾವು ಏನೇನು ಮಾಡ್ಕೋಬೇಕು ಅದನ್ನು ಮಾಡ್ಕೋಬೇಕು. ಇಂಥವ್ರು ಕೆಲವೊಬ್ರು ಇರ್ತಾರೆ ಗೊತ್ತಾ, ಇವ್ರಿಗೆ ಕಿರಿಕಿರಿ ಮಾಡಲೇಬೇಕು. ಅದು ಫೋನಲ್ಲಾಗಿರ್ಬೋದು, ಫೋನ್ ಮಾಡಿ ಇರಿಟೇಟ್ ಮಾಡ್ಬೋದು, ಅಥವಾ ಹೋಗೋ ದಾರಿಯಲ್ಲಿ ಇರಿಟೇಟ್ ಮಾಡ್ಬೋದು, ಏನೋ ಒಂದು ಯಾವುದೋ ಒಂದು ರೀತಿಲಿ ಇರಿಟೇಟ್ ಮಾಡ್ಬೋದು, ಆಯಿತಾ? ಅಂತ ಇರಿಟೇಟ್ ಮಾಡೋಕ್ಕೆ ಅಂತಲೇ ಕೆಲವೊಬ್ರು ಜನ ಇರ್ತಾರೆ. ಸೊ ಅಂಥವ್ರಿಂದ ಆದಷ್ಟು ದೂರ ಇರಬೇಕು. ಅಂತೀವಲ್ಲ, ಇವಾಗ ನಾಯಿ ಬೊಗಳ್ತಾ ಇದ್ರೆ ನಾವು ಹೋಗಿ ಆ ನಾಯಿ ಸರಿಯಾಗಿ ಬೊಗಳಕ್ಕಾಗತ್ತಾ? ಆಗಲ್ಲ. ನಾಯಿಗೆ ನಾಯಿದೇ ಆದಂತಹ ಗುಣಗಳಿರುತ್ತೆ. ಸೊ ಬೊಗಳ್ತಾ ಇದ್ ಬಿಟ್ಬಿಡ್ಬೇಕು. ಸೊ ಆ ಥರ ಏನಾದರೂ ಆದಾಗ ನಿಮಗೆ ತುಂಬ ಕೋಪ ಬರ್ತಾ ಇದೆ, ನನ್ನನ್ನು ಯಾರೋ ತುಂಬಾ ಪ್ರೊವೋಕ್ ಮಾಡ್ತಾ ಇದ್ದಾರೆ ಅಕ್ಕ, ಏನು ಮಾಡೋದು ಅಂತ ಅಂದಾಗ ಏನೂ ಇಲ್ಲ, ಈ ಶ್ಲೋಕನ ಪಠಿಸಿ ಆಟೋಮೆಟಿಕಲಿ ನಿಮ್ಗೆ ಅಲ್ಲಿ ಇರಬೇಕು ಅಂತ ಅನ್ಸಲ್ಲ, ಬಂದ್ಬಿಡ್ತೀರ ನೀವೇ ವಾಪಸ್ಸು. ಏನಪ್ಪ ಆ ಶ್ಲೋಕ ಅಂತಂದರೆ, ಕೃಷ್ಣಾಯ ವಾಸುದೇವಾಯ ಅರಹೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಈ ಒಂದು ಮಂತ್ರ ಹೇಳಿ. ಇಲ್ಲ ಅಂದರೆ ಓಂ ಇಗ್ನೋರಾಯ ನಮಃ, ಓಂ ಇಗ್ನೋರಾಯ ನಮಃ, ಓಂ ಇಗ್ನೋರಾಯ ನಮಃ, ಈ ಮಂತ್ರ ಪಠನೆ ಮಾಡಿ. ನಿಮಗೆ ಯಾರೇ ಬಂದು ಇರಿಟೇಟ್ ಮಾಡಿದ್ರು ನಿಮಗೆ ಇರಿಟೇಟ್ ಆಗಲ್ಲ. ಅಷ್ಟೂ ಆಗ್ತಾ ಇದೆ ಅಂದರೆ ಏನು ಮಾಡಬೇಡಿ, ಬಂದು ದೇವ್ರ ಮುಂದೆ ಕೈ ಮುಗಿದು, ತಂದೆ ಅನ್ಯಾಯ ಒಳ್ಳೇದು ಯಾವುದು ಅಂತ ನಿನಗೆ ಗೊತ್ತು, ನೀನು ಮುಂದೆ ನಿನ್ನ ಪಾದಕ್ಕೆ ಬಿಡ್ತಾ ಇದ್ದೀನಿ ಅಂತ ಹೇಳಿ ದೇವ್ರಿಗೊಂದು ದೀಪ ಹಚ್ಚಿ ನಮಸ್ಕಾರ ಹಾಕ್ಬಿಟ್ಟು ನಿಮ್ಮ ಪಾಡಿಗೆ ನೀವಿರಿ. ನಿಮ್ಮನ್ನು ಯಾರು ನೋಡ್ಕೊಂಡು ಆಡ್ಕೊಂಡು ನಗ್ತಾರಲ್ವ, ಅವ್ರಿಗೆ ದೇವರೇ ಸರಿಯಾದ ಶಿಕ್ಷೆ ಕೊಡ್ತಾನೆ. ಇಷ್ಟು ಹೇಳಬಲ್ಲೆ. ಆ್ಯಕ್ಚುಲಿ ನನಗೆ ಇವತ್ತು ವಿಡಿಯೋ ಮಾಡೋಕ್ಕೆ ನಿಜವಾಗ್ಲೂ ಮೂಡಿಲ್ಲ, ಬಟ್ ಆದರೂ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ ಮೇ ಬಿ ನಂತರ ನಿಮ್ಗೂ ಆಗ್ಬೋದು. Because ರೀಸೆಂಟಾಗಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ತುಂಬ ಜನ ಹೌದಕ್ಕ ನೀವು ಹೇಳಿದ ನಿಜ, ನನಗೂ ಈ ಥರ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ತುಂಬ ಜನ ಹೇಳ್ತಾ ಇದ್ರಲ್ವಾ. ಮೇ ಬಿ ನಂತರ ಕೆಲವೊಬ್ರಿಗೆ ಅನ್ನಿಸ್ಬೋದು ಈ ಥರ ಕಿರಿಕಿರಿ ಎಲ್ಲನೂ. ಪಾಪ ತುಂಬ ಜನ ನನಗೆ 11 11 ಅಕ್ಕ ನನಗೆ ಪದೇ ಪದೇ 11 ಕಾಣಿಸ್ತದೆ, ಇದಕ್ಕೆ ಮೀನಿಂಗ್ ಹೇಳಿ ಹೇಳಿ ಅಂತ ಒಬ್ರಲ್ಲ ತುಂಬ ಜನ. ಅದ್ರದ್ದು ವಿಡಿಯೋ ಮಾಡಬೇಕು, ಬಟ್ ನಂಗೆ ಮಾಡೋಕ್ಕಾಗ್ತಾ ಇಲ್ಲ.
ಈ ಥರ ಒಂಥರ ನಂಗೆ ಹೇಳೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್, ಬಟ್ ತುಂಬ ಇರಿಟೇಟ್ ಆಗ್ತಾಯಿದೆ. ಸೊ ನಂಗೆ ವಿಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ಆದಷ್ಟು ಬೇಗ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಸೊ ವೆಯ್ಟ್ ಮಾಡ್ತಾಯಿರಿ. ನಿಮ್ಮ ಜೊತೆ ಮಾತಾಡ್ತಾ ಇದ್ದಾಗಲೇ ಇಲ್ಲಿ ಹಾಲು ಬಿಸಿ ಆಯ್ತು. ಇವಾಗ ಪರ್ಯಂತಕ್ಕೆ ಪಾಪ ಒಂದು ಸ್ವಲ್ಪ ಹಾಲು ಕೊಟ್ಬಿಡೋಣ, ಪಾಪ ಮೊನ್ನೆಯಿಂದ ಕೇಳ್ತಾ ಇದ್ದಾನೆ. ಆ್ಯಕ್ಚುಲಿ ಅವನಿಗೆ ಡಾಕ್ಟ್ರ್ ಹೇಳಿದ್ದಾರೆ ಮಿಲ್ಕ್ ಜಾಸ್ತಿ ಕೊಡಬಾರ್ದು ಅಂತ ಹೇಳಿ. ಲಾಸ್ಟ್ ಟೈಮ್ ಹಾಸ್ಪಿಟಲೆಲ್ಲ ಹೋಗಿದ್ವಲ್ಲ ಫ್ರೆಂಡ್ಸ್, ತುಂಬಾ. ಸೊ ಹಾಲನ್ನು ನಾವೇನು ಮಾಡ್ತೀವಿ, ಮಕ್ಕಳು ಕುಡಿಬೇಕು ಕುಡಿಬೇಕು ಅಂತ ಜಾಸ್ತಿ ಕೊಟ್ಬಿಡ್ತೀವಿ. ಅದೇನಾಗತ್ತೆ, ತುಂಬ ಕಷ್ಟ ಆಯಿತು. ಅದ್ರ ಬಗ್ಗೆ ವಿಡಿಯೋ ಆಲ್ರೆಡಿ ಶೇರ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ನೋಡಿ. ಸೊ ಅದಕ್ಕೇ ಇವಾಗೆಲ್ಲ ಜಾಸ್ತಿ ಅವನಿಗೆ ಕೊಡೋದಿಲ್ಲ ಮಿಲ್ಕ್. ಇವತ್ತು ಸ್ಯಾಟರ್ಡೆ ಅಲ್ವಾ, ಪಾಪ ಹೋಗಲಿ ಅಂತ ಒಂಚೂರು ಕೊಡ್ತಾಯಿದ್ದೀನಿ. ಇವಾಗ ಟೀ ಪುಡಿ ಹಾಕ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಈ ಮಂತ್ರನ ನೀವು ಜಪಿಸಿ. ಯಾರ ನಿಮಗೆ ಅಷ್ಟೇ ಇರಿಟೇಟ್ ಮಾಡಲಿ, ನಿಮಗೆ ಏನೇ ಮಾಡಲಿ, ಓಂ ಇಗ್ನೋರಾಯ ನಮಃ ಅಂತ ಹೇಳಿ ಇಗ್ನೋರ್ ಮಾಡ್ತಾ ಬನ್ನಿ. ಭಗವಂತ ಏನು ಕೊಡಬೇಕೋ ಅದು ಕೊಟ್ಟೇ ಕೊಡ್ತಾನೆ. ಅವ್ರು ಮಾಡ್ತಾರಂತ ನಾವು ಇಳಿದು ಮಾಡಿದ್ರೆ ಅವ್ರಿಗೂ ನಮಗೂ ವ್ಯತ್ಯಾಸನೇ ಇರೋದೇ. ಸೊ ಒಂದು ಸ್ಮಾಲ್ ಥಾಟ್ ನನಗೆ ಬಂತು. ಸೊ ಮೇ ಬಿ ನಿಮಗೂ ಈ ಥರ ಆಗ್ಬೋದು. ಕೆಲವೊಂದು ಸಾರಿ ಎದ್ದ ತಕ್ಷಣನೇ ಮೂಡ್ ಚೆನ್ನಾಗಿರಲ್ಲ. ಸೊ ಇವೆಲ್ಲನೂ ಕಣ್ದೃಷ್ಟಿಯ ಪ್ರಭಾವದಿಂದನೇ ಆಲ್ಮೋಸ್ಟ್ ಆಗೋದು. ಸೊ ಹಾಗಾಗಿ ನಾನು ಹೇಳ್ತಕ್ಕಂತಹ ರೆಮಿಡಿನ ಟ್ರೈ ಮಾಡಿ, ಒಳ್ಳೇದಾಗಲಿ. ಸೊ ಇವಾಗ ಬೆಳಗ್ಗೆ ಟಿಫನ್ಗೆ ಏನು ಮಾಡಿದ್ದೆ ಅಂತ ಹೇಳಿ ಶೇರ್ ಮಾಡಿದ್ದೀನಿ, ಹೋಗಿ ನೋಡ್ಕೊಬನ್ನಿ. ಸದ್ಯಕ್ಕೆ ನಾನು ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಇದನ್ನು ಇನ್ನೂ ಲೆಂತಿ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ. So thank you so much for watching. Lots of love. Bye bye. So ನಾನು ಆಗಲೇ ಹೇಳ್ದಾಗೇ ಬೆಳಗ್ಗೆ ಪಲಾವ್ ಮಾಡಿದ್ದೆ ಅಂತ ಹೇಳಿದ್ನಲ್ವಾ. ಪಲಾವು ಅದು ಯಾವ ಕ್ವಾಂಟಿಟಿಲಿ ಮಾಡಿದೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಬೆಳಗ್ಗೆ ಅರಿಬರೀಲಿ ಅದೆಷ್ಟು ಬೇಗ ಮಾಡಿದೆ ಅಂತಲೂ ನನಗೆ ಗೊತ್ತಾಗಲಿಲ್ಲ. ತುಂಬಾ ಕ್ವಾಂಟಿಟಿ ಆಗಿಬಿಟ್ಟಿತ್ತು. ಸರಿ ಇನ್ನೇನು ಮಾಡೋದು ಅಂತ ಹೇಳಿ ಮಧ್ಯಾಹ್ನಕ್ಕೂ ಅದೇನೇ ಊಟ ಮಾಡ್ಕೊಂಡ್ವಿ. ಸೊ ಪಲಾವ್ ಅಂದರೆ, ನಾನು ಮಾಡೋ ಪಲಾವ್ ಅಂದರೆ ನಮ್ಮ ಮನೇಲಿ ಎಲ್ರಿಗೂ ಇಷ್ಟ. ಆ್ಯಂಡ್ ನಮ್ಮ ಸಬ್ಸ್ಕ್ರೈಬರ್ಸ್ ತುಂಬ ಜನ ಅಕ್ಕ ನೀವು ಮಾಡೋ ಪಲಾವ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸೊ ಅದು ಖುಷಿಯಾಗತ್ತೆ <laughs> ಕೇಳೋಕ್ಕೆ. ಸೊ ಇದೊಂದು ಸ್ಮಾಲ್ ವೀಡಿಯೋ ಫ್ರೆಂಡ್ಸ್. ಸೊ ಅಷ್ಟೇ, ಇನ್ನೇನು ಶೇರ್ ಮಾಡಿಲ್ಲ ನಾನು.